ಹಲೋ ಟೀನ್ಸ್ ಕ್ಯಾಂಪ್ ಯಾರಿದಾರ ನಾನೇ ಮಾತಾಡ್ತಿದ್ದೀನಿ ನಾನು ನಿಮ್ ತಂದೆ ಫ್ರೆಂಡು ಒಬ್ಳು ಎನ್ ಆರ್ ಐ ಹುಡುಗಿ ಇದ್ದಾಳೆ ಶೀಸ್ ಫ್ರಮ್ ಅಮೆರಿಕ ಇಂಡಿಯಾ ಹುಡುಗನೇ ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಾಳೆ ನಿನಗೆ ಚೆನ್ನಾಗ್ ಸೂಟ್ ಆಗ್ತಾಳೆ ನೀನೊಂದ್ಸರಿ ನೋಡಿದ್ರೆ ಸಾರಿ ನಾನು ಯಾವ ಹುಡುಗಿ ನೋಡಲ್ಲ ಏ ಯಾರು ನಮ್ಮಪ್ಪನ ಫ್ರೆಂಡ್ ಕಣು ಎನ್ ಹುಡುಗಿ ಅಂತೆ ಬಂದು ನೋಡಿ ಅಂತಿದ್ದಾರೆ ನೋಡು ಸಾರಿ ಈ ಅರೇಂಜ್ ಮ್ಯಾರೇಜ್ ಅಂದ್ರೆ ಬೋರ್ ಹೆಣ್ಮಕ್ ನಿಂಗೆಲ್ಲ ಡಿಸಪಾಯಿಂಟ್ ಮಾಡಬಾರ್ದು ಮುಂಚೆ ನೋಡ ನಿನಗೆ ಆದ್ರೆ ನಿನಗೆ ಇಲ್ಲ ಅಂದ್ರೆ ನನಗೆ ಕೊಡಲೇ ಹಲೋ ಸರ್ ನಾವು ಇವಾಗಲೇ ಬರ್ತಾ ಇದ್ದೀವಿ ಅಡ್ರೆಸ್ ಹಾ ರೇ ಏನ್ರಿ ಇಷ್ಟೊತ್ತಾದ್ರೂ ಬರಲಿಲ್ಲ ಫೋನ್ ಮಾಡಿದ್ರೆ ನೀವೇ ತಾನೆ ಹೌದು ಸಹ ನಾನೇ ಫೋನ್ ಮಾಡಿದ್ದು ಇನ್ನೇನು ಬರ್ತಾರೆ ಇಷ್ಟೊತ್ತೇ ಕಾದಿದ್ದೀರಂತೆ ಏನ್ರಿ ಇಷ್ಟೊತ್ತು ನಿಮಿಷ ಆಯ್ತಲ್ರಿ ಆಯ್ತಲ್ರಿತಾರೆ ಹೆಣ್ಣು ನೋಡಕ್ ಬಂದಿರೋದು ನನ್ಗೋ ನಿನ್ಗೋ ಐ ಎಂ ಸಾರಿ ಸೂಪರ್ ಈಗ ಹುಡುಗಿ ಅಮ್ಮ ನಮಸ್ತೆ ಈ ಸಾರಿ ಬರೋದು ಸ್ವಲ್ಪ ಲೇಟಾಗಿ ಹೋಯ್ತು ನನ್ನ ಇಲ್ಲಿ ಶಾಪಿಂಗ್ ಹೋಗಿದ್ದಾಳೆ ಇನ್ನೇನು ಬಂದ್ಬಿಡ್ತಾಳೆ ಏನು ತಗೊಳ್ತೀರಾ ಕಾಫಿ ಬೇಡ ಏಯ್ ಅನ್ಬಾರ್ದು ಎರಡು ಮಸಾಲೆ ಎರಡು ಆಪಲ್ ಜ್ಯೂಸು ಎರಡು ರಸಗುಲ್ಲ Hei, mamma. Hei, baby. Julenissen, Maglou, Mona Lisa. Hei. ನಮಸ್ತೆ ಬ್ಯೂಟಿಫುಲ್ ನಾನು ಕೇಳಿದ್ದು ದೋಸೆ ಬಗ್ಗೆ ಎಣ್ಣೆ ಏನೋದಿದ್ರ ಡಿಗ್ರಿ ಮುಗೀತು ಮುಂದೆ ಏನ್ ಮಾಡ್ಬೇಕು ಅಂತಿದಿರಾ ಸದ್ಯಕ್ಕೆ ಮದ್ವೆ ಆಗಿ ಮಕ್ಕಳು ಮಾಡ್ಬೇಕು ಅಂತಿದ್ದಾನೆ ಹ್ಮ್ ಅದನ್ನ ಮಾಡಿ ಮಾಡಿನೇ ದೇಶದಲ್ಲಿ ನೂರೈದು ಕೋಟಿ ಜನಸಂಖ್ಯೆ ಆಗಿರೋದು ನಾನ್ ಕೇಳಿದ್ದು ಜೀವನಕ್ಕೆ ಏನ್ ಮಾಡ್ತೀರಾ ಅಂತ ಬಿಸ್ನೆಸ್ ಬಿಸ್ನೆಸ್ ಅಂದ್ರೆ ನಮ್ದೆ ಏ ಟು ಜೆಡ್ ಶಾಪ್ ಇದೆ ಅಷ್ಟೇನಾ ನಾನು ಎಲ್ಲೋ ಟಾಟಾ ಬಿರ್ಲಾ ತರ ದೊಡ್ಡ ಬಿಸ್ನೆಸ್ ಇರಬೇಕು ಅಂದ್ಕೊಂಡಿದ್ದೆ ಆ ಅನ್ಕೊಂಡಿದ್ಲು ಅಷ್ಟೇ ಆದ್ರೆ ಹಾಗೆ ಇರಬೇಕು ಅಂತ ಏನಿಲ್ಲ ಅಡ್ಜಸ್ಟ್ ಮಾಡ್ಕೊತಾಳೆ ಹಾ ಹಾ ಓಕೆ ನಿಮಗೆ ಹಾಡು ಹಸೆ ಅಡುಗೆ ಏನಾದ್ರೂ ಬರುತ್ತಾ ಹಾಡು ಎಲ್ಲ ಬರುತ್ತೆ ಸೂಪರ್ ಆಗಿ ಹಾಡಾಡ್ತಾನೆ ಬೊಂಬಾಟ ಅಡುಗೆ ಮಾಡ್ತಾನೆ ಬೆಳಗ್ಗೆ ಆದ ತಕ್ಷಣ ಅವ್ರ ಮನೆ ಮುಂದೆ ರಂಗೋಲೆ ಬಿಡೋದು ಇವನೇ ಹುಡುಗಿ ಒಪ್ಪಿಗೆನಾ ನನಗೇನ ಇಷ್ಟ ಆಗ್ಲಿಲ್ಲ ಆದ್ರೆ ನನಗಿಷ್ಟ ಆಗ್ಲಿಲ್ಲ ಯಾಕಮ್ಮ ಹುಡುಗ ಚೆನ್ನಾಗಿಲ್ವಾ ಹುಡುಗ ಏನೋ ಪರವಾಗಿಲ್ಲ ಆದ್ರೆ ಯು ಲೈಸ್ ಜಸ್ ಲೈಸ್ ಏನಂತ ನನಗೆ ಗೊತ್ತಾಗ್ಬೇಕು ನನ್ನ ಲೈಫ್ ಜಸ್ಲೈಸ್ ಏನಂತ ಇವರು ಗೊತ್ತಾಗ್ಬೇಕು ಅದಕ್ಕೆ ಅವನ್ ಜಸ್ಟ್ ಅನ್ ಒಂದು ಹೋಲ್ ದೇವತೆ